Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಸ್ ಫ್ರೆಂಡ್ಸ್, gruha Lakshmi yojane ಏನು ಮಹಿಳೆಯರಿದ್ದಾರೆ, ಸೊ ಅವ್ರಿಗೆ ಭರ್ಜರಿ ಗುಡ್ ನ್ಯೂಸ್. ಜೊತೆಗೆ ಸಿದ್ದರಾಮಯ್ಯ ಸರ್ ಅವರು ಒಂದು ಸಚಿವ ಸಂಪುಟ ಸಭೆಯನ್ನು ನಡೆಸಿ ಏನು ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೇನಾದರೂ ಗೃಹಲಕ್ಷ್ಮಿಯ ಯೋಜನೆಯ ಪೆಂಡಿಂಗ್ ಹಣ ಉಳ್ಕೊಂಡಿದ್ರೆ, ಅನ್ನಭಾಗ್ಯ ಯೋಜನೆಯ ಪೆಂಡಿಂಗ್ ಹಣ ಉಳ್ಕೊಂಡಿದ್ರೆ, ಜೊತೆಗೆ ಯುವನಿಧಿ ಯೋಜನೆಯ ಕಡೆಯಿಂದ ಹಣ ಬಂದಿಲ್ಲ ಅಂತ ಅಂದರೆ ಇಂಥವ್ರು ಎಲ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಏನದು ಅಂತ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ವಾಚ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಎಸ್ ಫ್ರೆಂಡ್ಸ್, ಇದು ಒಂದು ವೇಳೆ ಏನಾದರೂ ನೀವು ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್. ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಒಂದು ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ. ಅದು ಹೇಗೆ ಅಂತ ಅಂದರೆ, ನಿನ್ನೆ ತಾನೇ ನಡೆದಂತಹ ಒಂದು ಸಚಿವ ಸಂಪುಟ ಸಭೆ ಏನಿದೆ, ಸೊ ಆ ಒಂದು ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಇವಾಗ ಎಲ್ಲರೂ ಕೂಡ ಒಂದು ಗಾಸಿಪ್ ಆಗಿದ್ದಂತಹ ನ್ಯೂಸ್ ತುಂಬಾ ವೈರಲ್ ಆಗಿದ್ದು, ಆ ಯೋಜನೆಗಳನ್ನು ಸ್ಟಾಪ್ ಮಾಡ್ತಾರೆ ಅಂತ. ಬಟ್ ಇಲ್ಲಿ ಅದಕ್ಕೆ ಸ್ಪಷ್ಟನೆಯನ್ನು ಖುದ್ದಾಗಿ ಸಿ ಎಂ ಅವರೇ ತಿಳಿಸ್ಕೊಟ್ಟಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಯೋಜನೆಗಳನ್ನು ಬಂದ್ ಮಾಡೋದಿಲ್ಲ, ಯಾವ ರೀತಿ ಕಂಟಿನ್ಯೂ ಆಗ್ತಿತ್ತು ಅದೇ ರೀತಿ ಕಂಟಿನ್ಯೂ ಆಗುತ್ತೆ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಏನಂತ ಅಂದರೆ, ಇವಾಗ ಇವರೇನೋ ಕಂಟಿನ್ಯೂ ಆಗುತ್ತೆ ಅಂತ ತಿಳಿಸ್ಕೊಟ್ರು, ಇನ್ನೂ ಕೂಡ ಅರ್ಜಿಗಳನ್ನು ಹಾಕಿ ಅವ್ರಿಗೆ ಹಣನೇ ಬಂದಿಲ್ಲ ಅನ್ನುವಂತಹ ಫಲಾನುಭವಿಗಳ ಕತೆ ಏನು, ಜೊತೆಗೆ ತುಂಬ ಅಂದರೆ ತುಂಬಾ ಪೆಂಡಿಂಗ್ ಉಳ್ಕೊಂಡಿರುವಂತಹ ಫಲಾನುಭವಿಗಳ ಕತೆ ಏನು. ಇವಾಗ ಒಂದು ಅಥವಾ ಎರಡು ಕಂತಿನ ಹಣ ರಿಸೀವ್ ಮಾಡಿಕೊಂಡು ಉಳಿದಿರೋ ಕಂತುಗಳ ಹಣ ಅವ್ರ ಖಾತೆಗಳಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ. ಆಲ್ರೆಡಿ ಇಪ್ಪತ್ತು ಸಾವಿರ ಕೆಲವೊಬ್ಬರು ಪಡೆದುಕೊಂಡಿದ್ದಾರೆ, ಇನ್ನು ಕೆಲವೊಬ್ಬರಿಗೆ ಕೇವಲ ಎರಡು ಸಾವಿರ, ನಾಲ್ಕು ಸಾವಿರ ಈ ರೀತಿ ಪಡೆದುಕೊಂಡಿದ್ದಾರೆ. ಎಲ್ಲನೂ ಕೂಡ ಚೆಕ್ ಮಾಡ್ತೀವಿ, ಸೊ ಎಲ್ಲನೂ ಕೂಡ ವೆರಿಫೈ ಮಾಡಿ ನೀವು ಆ ಮಹಿಳಾ ಆಯೋಗಕ್ಕೆ ಹೋಗಿ, ಏನು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗಿ ಅನ್ನೋದಾಗಿರ್ಬೋದು, ಫುಡ್ ಆಫೀಸ್ಗೆ ಹೋಗಿ ಅನ್ನೋದಾಗಿರ್ಬೋದು, ಸೊ ಎಲ್ಲನೂ ಕೂಡ ಮಾಡಿದ್ದೀವಿ. ಇ ಕೆ ವೈ ಸಿ ಮಾಡಿಸಿದ್ದೀವಿ, ಪ್ರತಿಯೊಂದನ್ನು ಕೂಡ ನಾವು ವೆರಿಫೈ ಮಾಡಿಸಿದ್ವಿ. ಆದರೂ ಕೂಡ ನಮಗೆ ಇವತ್ತಿನವರೆಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ಕೇಳೋರು ತುಂಬಾ ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ರೀತಿಯಾದಂತಹ ಒಂದು ಪ್ರಾಬ್ಲಮ್ಗೆ ನಿನ್ನೆ ನಡೆದಂತಹ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಒಂದು ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಎಲ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ. ಏನಂತ ಅಂದರೆ, ಸಚಿವ ಸಂಪುಟ ಸಭೆಯಲ್ಲಿ ಏನು ಎಲ್ಲರೂ ಕೂಡ ಕುತ್ಕೊಂಡು ಇವಾಗ ನೋಡಿರ್ತೀರ, ಸಂಸದರು ಎಲ್ಲರೂ ಕೂಡ ಅಲ್ಲಿ ಇದ್ದೇ ಇರ್ತಾರೆ. ಸೊ ಎಲ್ರಿಗೂ ಕೂಡ ಹೇಳಿರೋದೇನಂತ ಅಂದರೆ, ಫಲಾನುಭವಿಗಳು ನಮಗೆ ನೇರವಾಗಿ ಕಾಂಟ್ಯಾಕ್ಟ್ ಅಂತ ಅಂದರೆ ಅವ್ರ ಮುಖಾಂತರನೇ ನಾವು ಏನು ಪ್ರಾಬ್ಲಮ್ ಆಗಿದೆ ಅಂತ ತಿಳ್ಕೋಬೇಕು. ಸೊ ಎಲ್ಲನೂ ಕೂಡ ಸರಿ ಮಾಡಿಸಿದ್ದೀವಿ, ಆದರೂ ನಮಗೆ ಹಣ ಬರ್ತಿಲ್ಲ ಅಂತ ತುಂಬಾ ಕಂಪ್ಲೇಂಟ್ ಬರ್ತಿದೆ. ಸೊ ಹಾಗಾಗಿ ನೇರವಾಗಿ ಅವ್ರಿಗೆ ಒಂದು ಪರಿಹಾರವನ್ನು ನೀಡಬೇಕು. ಸೊ ಇದಕ್ಕೋಸ್ಕರ ನಾವು ಜನಸ್ಪಂದನ ಕಾರ್ಯಕ್ರಮವನ್ನು ಮತ್ತೊಮ್ಮೆ ನಾವು ಆಯೋಜಿಸಬೇಕು ಅಂತ ಡಿಸೈಡನ್ನು ಮಾಡ್ಕೊಂಡಿದ್ದಾರೆ. ಇವಾಗ ನಿಮಗೇನಾದರೂ gruha Lakshmi yojane ಹಣ ಬಂದಿಲ್ಲದೆ ಇರ್ಬೋದು, ಅನ್ನಭಾಗ್ಯ ಯೋಜನೆ ಕಡೆಯಿಂದ ಬಂದಿಲ್ಲದೆ ಇರ್ಬೋದು, ಜೊತೆಗೆ ಯುವ ನಿಧಿ, ಇವಾಗ ಈ ಮೂರು ಯೋಜನೆಗಳ ಮುಖಾಂತರನೇ ಫಲಾನುಭವಿಗಳಿಗೆ ಹಣ ತಲುಪ್ತಿರೋ ಅಂಥದ್ದು. ಇನ್ನು ಶಕ್ತಿ ಯೋಜನೆ ಆ್ಯಸ್ ಯೂಶುವಲ್ ಆಗಿ ಆಧಾರ್ ಕಾರ್ಡನ್ನು ತೋರಿಸಿದ್ರೆ ನೀವು ಟ್ರಾವೆಲ್ ಮಾಡ್ಬೋದು. Then next ಇನ್ನೊಂದು ಬಂದುಬಿಟ್ಟು ಗೃಹ ಜ್ಯೋತಿ. ಸೊ ಇದನ್ನು ಫ್ರೀಯಾಗಿ ಕೊಡ್ತಿದ್ದಾರೆ. ಸೊ ಟೂ ಹಂಡ್ರೆಡ್ಗಿಂತ ಅವ್ರು ಎಷ್ಟು ಲಿಮಿಟ್ ಕೊಟ್ಟಿರ್ತಾರೆ ಅಷ್ಟು ಲಿಮಿಟ್ಗಿಂತ ಜಾಸ್ತಿ ನೀವೇನಾದರೂ ಕರೆಂಟನ್ನು ಬಳಸಿದ್ರೆ ಸೊ ಅಲ್ಲಿ ಪೇ ಮಾಡಬೇಕಾಗುತ್ತೆ, ಇಲ್ಲ ಅಂತಂದರೆ ಅಲ್ಲೂ ಕೂಡ ಝೀರೋ ಬ್ಯಾಲೆನ್ಸ್ ಬರುತ್ತೆ. ಬಟ್ ಇಲ್ಲಿ ಈ ಒಂದು ಮೂರು ಯೋಜನೆಗಳು ಗೃಹಲಕ್ಷ್ಮಿ, ಗೃಹ ಅನ್ನಭಾಗ್ಯ ಯೋಜನೆ, yuvanidhi yojane, ಸೊ ಈ ಮೂರು ಯೋಜನೆಯಿಂದ ಮಾತ್ರ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗ್ತಿರುವಂಥದ್ದು. ನೀವು ಈ ಮೂರು ಯೋಜನೆಯಲ್ಲಿ ಯಾವ ಒಂದು ಯೋಜನೆಯ ಫೆಸಿಲಿಟೀಸ್ ಬಂದಿಲ್ಲ ಅಂತಂದ್ರೂ ಕೂಡ ಎಲ್ಲಿ ಈ ಒಂದು ಜನತಾ ದರ್ಶನ ಕಾರ್ಯಕ್ರಮವನ್ನು ಆಯೋಜಿಸ್ತಾರೆ, ಸೊ ಅಲ್ಲಿ ಹೋಗಿ ನೀವು ಭೇಟಿ ಮಾಡಿ ಅಲ್ಲೂ ಕೂಡ ನೀವು ಪರಿಹಾರವನ್ನು ಕಂಡುಕೋಬೋದು. ಲಾಸ್ಟ್ ಎಲ್ಲ ಮಾಡಿದಾಗ ಒಂದು ಹೆಲ್ಪ್ಲೈನ್ ನಂಬರ್ ಆಗಿರ್ಬೋದು, ಫೋನ್ ನಂಬರ್ಸು ಎಲ್ಲದನ್ನೂ ಕೊಟ್ಟಿದ್ದರು. ಸೊ ಬಟ್ ಇವಾಗ ಯಾವ ರೀತಿ ವೆರೈಟಿಯಾಗಿ ಏನಾದರೂ ಥಿಂಕ್ ಮಾಡಿ ಜನರಿಗೆ ಒಂದು ನೇರವಾಗಿ ನಾವು ಕಷ್ಟವನ್ನು ಪರಿಹಾರ ಮಾಡೋ ರೀತಿ ಮಾಡಬೇಕು ಅಂತ ಮುಖ್ಯಸ್ಥರಿಗೆ ಎಲ್ರಿಗೂ ಕೂಡ ಒಂದು ಹೇಳಿದ್ದಾರೆ. ಸೊ ಹಾಗಾಗಿ ಯಾವ ರೀತಿ ಇವರು ಪರಿಹಾರ ಮಾಡ್ತಾರೆ ಅಂತ ನೋಡೋಣ. ಇದುವರೆಗೂ ಕೂಡ ಯಾವ ಒಂದು ಯೋಜನೆಯೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಿಲ್ಲ. ಶಕ್ತಿ ಯೋಜನೆಯನ್ನು ಹೊರತುಪಡಿಸಿ ಶಕ್ತಿ ಯೋಜನೆಯೂ ಕೂಡ ಏನು ವರ್ಕ್ ಆಗಿಲ್ಲ, ಅದರಲ್ಲೂ ಕೂಡ ತುಂಬಾ ಕಂಪ್ಲೇಂಟ್ಸ್ ಅನ್ನೋದು ಆಗಿದೆ. ಇದ್ದಿದ್ರಲ್ಲಿ ಅದೊಂದು ಬೆಟರ್ ಅಂತಲೇ ಹೇಳ್ಬೋದು. ಸೊ ಇವಾಗ ಈ ಒಂದು ಉಳಿದಿರುವಂತಹ ಯೋಜನೆಗಳನ್ನು ಯಾವ ರೀತಿ ಸಾಲ್ವ್ ಮಾಡಿ ಒಂದು ಬೆನಿಫಿಟನ್ನು ಜನರಿಗೆ ಕೊಡ್ತಾರೆ ಅಂತ ನೋಡೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.